ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. P V R silks showroom Chintamani ಎರಡನೇ ಮಹಡಿಯಲ್ಲಿ ಫ್ಯಾನ್ಸಿ ಸ್ಯಾರೀಸ್ಗಳಾದ ಆರ್ಗೆಂಜಾ ಸ್ಯಾರಿ, ಬನಾರಸ್ ಸ್ಯಾರಿ, ಚಂದೇರಿ ಸ್ಯಾರಿ, ಸಂಬಲ್ಪುರಿ ಸ್ಯಾರಿ, ಪೋಚಂಪಲ್ಲಿ ಸ್ಯಾರಿ, ಕಲಂಕಾರಿ ಸ್ಯಾರಿ, ಮಿಕ್ಸ್ ಮೈಸೂರು ಸಿಲ್ಕ್, ವಿಶಾಲ್, ವಿಪುಲ್, ಜಾರ್ಜೆಟ್ ಸೀರೆಗಳು, ಶಿಫಾನ್ ಸೀರೆಗಳು, ಲೆಹರಿಯಾ ಸ್ಯಾರಿ, ಇಕ್ಕತ್ ಕಾಟನ್ ಸ್ಯಾರಿಗಳು ಸಹ ದೊರೆಯುತ್ತದೆ. ಕಾಟನ್ ಸೀರೆಗಳಲ್ಲಿ ಬನಾರಸ್ ಕಾಟನ್ ಸೀರೆ, ಖಾದಿ ಕಾಟನ್ ಸೀರೆ, ಚಂದೇರಿ cotton, linen cotton, Gadwal cotton, Kalamkari cotton, Uppada, Mangalagiri cotton, ikat cotton, jute, georgette ಸೀರೆಗಳು, ವೆಲ್ವೆಟ್ ಸೀರೆಗಳು, ಆರ್ಗನ್ಸಾ ಸೀರೆಗಳು, ಕ್ರೇಪ್ ಸೀರೆಗಳು, ವೆಂಕಟಗಿರಿ ಕಾಟನ್, ಟಾಂಟ್ ಕಾಟನ್ ಸೀರೆಗಳು ಸಹ ದೊರೆಯುತ್ತದೆ. ಇನ್ನು ವಿವಿಧ ಡ್ರೆಸ್ಗಳಲ್ಲಿ ಸಲ್ವಾರ ಕಮೀಜ್, ಲೆಹಂಗಾ, ಅನಾರ್ಕಲಿ ಸೂಟ್, ಚೂಡಿದಾರ್, ಪಟಿಯಾಲ ಸೂಟ್, ಘಾಗ್ರಾ ಚೋಲಿ, palazzo dress, tops, gowns, shirt and tops, leggings, jeans and jeans top ಸೇರಿದಂತೆ ಎಲ್ಲ ವೆರೈಟಿ ಡ್ರೆಸ್ಗಳು ಸಹ ಲಭ್ಯವಿದೆ. ಸಂಪರ್ಕಿಸಿ P V R silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ಮೂವತ್ತೊಂದನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ. ಜಾತಿಗಳಲ್ಲಿ ಉಪಪಂಗಡಗಳ ಗೊಂದಲ, ಸರ್ಕಾರದ ವಿರುದ್ಧ ಬ್ರಾಹ್ಮಣರು ಆಕ್ರೋಶ. ಸರ್ಕಾರ ಜಾತಿ ಗಣತಿ ಮಾಡಲಿ, ಅದಕ್ಕೆ ಯಾರೂ ತಕರಾರು ಇಲ್ಲ. ಹಿಂದೂ ಸಮಾಜದಲ್ಲಿ ಅನೇಕ ಜಾತಿಗಳಿವೆ. ಆದರೆ ಈ ಜನಗಣತಿ ಮಾಡುತ್ತಿರುವ ಸರ್ಕಾರ ಹೊಸ ಜಾತಿ ಉಪಪಂಗಡಗಳನ್ನು ಹುಟ್ಟಿಸಿ ಗೊಂದಲ ಸೃಷ್ಟಿ ಮಾಡುತ್ತಿರುವುದೇ ಇದಕ್ಕೆಲ್ಲ ಕಾರಣ. ಹಿಂದೂಗಳ ಜನಸಂಖ್ಯೆಯನ್ನು ಕಡಿಮೆ ತೋರಿಸುವುದು ಸರ್ಕಾರದ ಉದ್ದೇಶ ಎಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಉಪಾಧ್ಯಕ್ಷ ಎಸ್ ನಾಗರಾಜ್ ಆರೋಪಿಸಿದರು. ಅವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಮೇಲ್ಜಾತಿಗಳಲ್ಲಿ ಬೇರೆ ಬೇರೆ ಅಂದರೆ ರೆಡ್ಡಿ, ಲಿಂಗಾಯತ, ಬಲಿಜಿಗ ಲಿಂಗಾಯತ, ಬ್ರಾಹ್ಮಣ ಕ್ರಿಶ್ಚಿಯನ್, ಆರ್ಯವೈಶ್ಯ ಕ್ರಿಶ್ಚಿಯನ್ ಈ ರೀತಿ ಉಪಜಾತಿಗಳನ್ನು ಹುಟ್ಟಿಸುವ ಮೂಲಕ ಹಿಂದೂಗಳಲ್ಲಿ ಸರ್ಕಾರ ಒಡಕು ಮೂಡಿಸುತ್ತಿದೆ ಎಂದರು. ನಮ್ಮಲ್ಲಿಯೂ ಅಂದರೆ ಬ್ರಾಹ್ಮಣರಲ್ಲಿಯೂ ಸಹ ಐವತ್ತಕ್ಕೂ ಹೆಚ್ಚು ಪಂಗಡಗಳನ್ನು ಸೃಷ್ಟಿಸಿದ್ದಾರೆ. ಇದರ ಅರ್ಥ ಏನೆಂದರೆ ಎಲ್ಲ ಜಾತಿಗಳಲ್ಲಿಯೂ ಉಪಪಂಗಡಗಳನ್ನು ಮಾಡಿ ಆಯಾ ಜಾತಿಯ ಜನಸಂಖ್ಯೆಯನ್ನು ಕಡಿಮೆ ಮಾಡುವ ಉದ್ದೇಶ ಮತ್ತು ಹಿಂದೂ ಜನಸಂಖ್ಯೆಯನ್ನು ಕಡಿಮೆ ತೋರಿಸುವ ಮೂಲ ಉದ್ದೇಶ ಎಂದು ಅವರು ಸರ್ಕಾರವನ್ನು ಟೀಕಿಸಿದರು. ಖಂಡಿತವಾಗಿ ಇವರು ಹಿಂದೂಗಳನ್ನು ಒಡೆದು ತೋರಿಸುವ ಉದ್ದೇಶ ಈ ಸರ್ಕಾರದ್ದಾಗಿದೆ. ಮುಸಲ್ಮಾನರಲ್ಲಿ ಮತ್ತು ಕ್ರಿಶ್ಚಿಯನರಲ್ಲಿ ಈ ರೀತಿ ಯಾವುದೇ ತರಹ ಉಪಪಂಗಡವನ್ನು ಮಾಡಿಲ್ಲ. ಹಿಂದೂಗಳಲ್ಲಿ ಈ ರೀತಿ ಒಡೆದು ಮಾಡೋದು ಇವರ ಉದ್ದೇಶವಾಗಿದೆ. ಅಷ್ಟೇ ಅಲ್ಲದೆ ಹಿಂದೂಗಳಿಗೆ ಏನು ಸರ್ಕಾರದಿಂದ ಮೀಸಲಾತಿ ಸಿಗುತ್ತಿದೆಯೋ ಅದು ಸಿಗದೇ ಇರುವ ಹಾಗೆ ಮಾಡುವ ದುರುದ್ದೇಶ ಇವರಲ್ಲಿ ಕಾಣುತ್ತಿದೆ ಎಂದು ಆರೋಪಿಸಿದರು.
ಹಿಂದೂಗಳ ಮೇಲೆ ಈ ಸರ್ಕಾರ ದಬ್ಬಾಳಿಕೆ ಮಾಡುತ್ತಿದೆ. ಅನ್ಯ ಧರ್ಮದವರಿಗೆ ಕೊಡುವಂತಹ ಸಹಾಯ ಹಿಂದೂಗಳಿಗೆ ಇಲ್ಲ. ಬ್ರಾಹ್ಮಣ ಕ್ರಿಶ್ಚಿಯನ್ ಎಂದು ಮಾಡಿದ್ದಾರೆ. ಇದು ಎಷ್ಟು ಮಾತ್ರ ಸರಿ? ಇದು ನಮ್ಮ ಬ್ರಾಹ್ಮಣರಲ್ಲಿ ಒಳಪಂಗಡಗಳಿವೆ, ಹೌದು. ಉದಾಹರಣೆಗೆ ಪ್ರಥಮ ಶಾಖೆ ಇದೆ. ಬ್ರಾಹ್ಮಣ ಜಾತಿಯಲ್ಲಿ ಒಂದು ಪಂಗಡ ಆದರೆ ಪ್ರಥಮ ಶಾಖೆಯನ್ನು ಮೂರು ಪಂಗಡಗಳಾಗಿ ವಿಂಗಡಿಸಿದ್ದಾರೆ ಎಂದು ಆರೋಪಿಸಿದರು. ಅಂದರೆ ಕಣ್ವ ಶಾಖೆ, ಯಾಜ್ಞವಲ್ಕರು ಪ್ರಥಮ ಶಾಖೆ ಎಂದು ಬೇರೆ ಬೇರೆ ರೀತಿ ತೋರಿಸಿದ್ದಾರೆ. ಯಾಜ್ಞವಲ್ಕರ ಶಿಷ್ಯರು ಕಣ್ವರು. ಇವರು ಯಾಜ್ಞವಲ್ಕರೇ ಪ್ರಥಮ ಶಿಷ್ಯರಾಗಿದ್ದಾರೆ. ಆದ್ದರಿಂದ ಪ್ರಥಮ ಶಾಖೆ ಎಂದು ಕರೆಯುತ್ತಾರೆ. ಆದರೆ ಈ ಸರ್ಕಾರ ಪ್ರಥಮ ಶಾಖೆಯನ್ನು ಮೂರು ಪಂಗಡದಲ್ಲಿ ಒಡೆದಿದ್ದಾರೆ. ಇದು ಎಷ್ಟು ಮಾತ್ರ ಸರಿ? ಇನ್ನು ನಮಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾದಿಂದ ಆದೇಶ ಬಂದಿದೆ. ಬ್ರಾಹ್ಮಣರೆಲ್ಲರೂ ಯಾವುದೇ ಪಂಗಡವಿರಲಿ, ಜಾತಿ ಗಣತಿಯಲ್ಲಿ ನಾವು ಧರ್ಮವನ್ನು ಹಿಂದೂ ಧರ್ಮ ಎಂದು, ಜಾತಿಯನ್ನು ಬ್ರಾಹ್ಮಣ ಜಾತಿ ಎಂದು ನಂಬರ್ ಎರಡು ಒಂದು ಎಂಟು ನಮೂದಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ why are M Prasad, Suresh, Manjulamma, C N Rajashekar, Anantha Padmanabharao, K Narasimhamurthy, T S Nagaraj, Shri Yogeshwari Yajnavalkya ಸಂಘದ ಪದಾಧಿಕಾರಿಗಳು ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಯೋಗೇಶ್ವರ ಯಾಜ್ಞವಲ್ಕ ಆಶ್ರಮ, ಶ್ರೀ ಕ್ಷೇತ್ರ ಕೋನಕುಂಟ್ಲು. ಇಬ್ಬರು ಬಾಂಧವರೇ, ಇಪ್ಪತ್ತೊಂದು ಒಂಬತ್ತು ಐದನೇ ತಾರೀಕು ಭಾನುವಾರದಂದು ಭಾನುವಾರದಂದು ಪಿತೃರದ ಆ, ಇದು ಯಾಕ್- ಇದೇನು ತರ್ಪಣ ಕಾರ್ಯಕ್ರಮ ಇರುತ್ತದೆ. ಆದ್ದರಿಂದ ಇಪ್ಪತ್ತೊಂದು ಒಂಬತ್ತು ಇಪ್ಪತ್ತೈದು ಭಾನುವಾರ ಖಂಡಿತವಾಗಿ ಎಲ್ಲ ಸಮಸ್ತ ಆ, ಇಬ್ಬರ ಬಾಂಧವರು ಎಲ್ಲರೂ ಬಂದು ತರ್ಪಣ ಕಾರ್ಯಕ್ರಮವನ್ನು ಮಾಡಿ ಅರ್ಹರಾಗಿ ಅಲ್ಲಿ ಅವತ್ತಿನ ದಿವಸ ಕಾಫಿ ಇರುತ್ತದೆ, ಮಧ್ಯಾಹ್ನದ ತಿಥಿ ಊಟವಿರುತ್ತದೆ, ತಿಥಿ ಊಟ ಇರುತ್ತದೆ. ದಯವಿಟ್ಟು ಎಲ್ಲ ಬ್ರಾಹ್ಮಣರು ಬಂದು ತರ್ಪಣಧಾರಣೆ ಮಾಡಿ ಆ, ಮಾಡಬೇಕೆಂದು ಕಳಕಳಿಯಾಗಿ ವಿನಂತಿ. ಯೋಗೇಶ್ವರ ಯಾಜ್ಞವಲ್ಕ ಹರಿ ಓಂ. ನಮ್ಮಲ್ಲಿ ನಾವು ಬೆಳು ಕೇಳ್ಕೊಳ್ಳುವುದು ಏನಂದ್ರೆ, ಧರ್- ಧರ್ಮ ಹಿಂದೂ ಧರ್ಮ, ಜಾತಿನಲ್ಲಿ ಪ್ರಥಮ ಆ, ಬ್ರಾಹ್ಮಣ, ಅದರಲ್ಲಿ ಪ್ರಥಮ ಶಾಖೆ, ಶುಕ್ಲಯಜುರ್ವೇದ ಶಾಖೆ, ಆ, ಕಣ್ವ ಮತ್ತೆ ಯಾಜ್ಞವಲ್ಕ ಅನ್ನೋದು ಮೂರು ಜಾತಿಗಳಲ್ಲಿ ಮ- ಇದು ಬೇರ್ಪಡಿಸಿರುತ್ತಾರೆ. ಅದನ್ನು ನಾವು ಇವಾಗ ಧರ್ಮ ಹಿಂದೂ ಬ್ರಾಹ್ಮಣ, ಜಾತಿನಲ್ಲಿ ಬ್ರಾಹ್ಮಣ ಅಷ್ಟೇ.
ಗುರುಭ್ಯೋ ನಮಃ. ಸರ್ಕಾರವು ಈಗ ಜನಗಣತಿಯನ್ನು ಪ್ರಾರಂಭಿಸುತ್ತಿದೆ. ಇದರಲ್ಲಿ ನಮ್ಮ ಪ್ರಥಮ ಶಾಖೆಗಳಲ್ಲಿ ಪ್ರಥಮ ಶಾಖೆ, ಯಾಜ್ಞವಲ್ಕರು, ಕಣ್ವರು ಅಂತ ಮೂರು ಮಾಡಿದ್ದಾರೆ. ಇದರಲ್ಲಿ ಎಲ್ಲಾನು ಸೇರಿ ಒಂದೇ. ನಾವು ಬ್ರಾಹ್ಮಣರು, ಬ್ರಾಹ್ಮಣ ಜಾತಿಯವರು, ನಮ್ಮ ಕುಲ ಬ್ರಾಹ್ಮಣ ಕುಲ, ಇದನ್ನೇ ಎಲ್ಲರೂ ನಮೂದಿಸಬೇಕಾಗಿ ಹೇಳಿ ನಾವು ಇಬ್ಬರಿಗೆ ಎಲ್ಲರಿಗೂ ಒಂದು ಮನವರಿಕೆಯನ್ನು ಮಾಡೋದಕ್ಕೋಸ್ಕರ ಆ, ಮತ್ತು ಮ- ಸರ್ಕಾರಕ್ಕೆ ಇದರ ಬಗ್ಗೆ ತಿಳುವಳಿಕೆ ಕೊಡಬೇಕಾಗಿ ಜನಗಳಲ್ಲಿ ಕೋರುತ್ತಾ ಈ ಒಂದು
ಪ್ರಿಯ ವಿಪ್ರ ಬಂಧುಗಳೇ, ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ ಶ್ರೀ ಯೋಗೀಶ್ವರ ಯಾಜ್ಞವಲ್ಕ್ಯ ಟ್ರಸ್ಟ್ ವತಿಯಿಂದ ಶ್ರೀ ಕ್ಷೇತ್ರ ಕೋನಕುಂಟ್ಲು, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ಇಲ್ಲಿ ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರ್ವ ಪಿತೃ ತರ್ಪಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಎಲ್ಲ ವಿಪ್ರ ವಿಪ್ರ ಬಾಂಧವರೆಲ್ಲ, ಅರ್ಹ ವಿಪ್ರ ಬಾಂಧವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ ಭಾಗವಹಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ವಿಪ್ರ ಬಾಂಧವರು ಕರೆಯಲ್ಲಿ.
ನಮಸ್ಕಾರ ಬಂಧುಗಳ, ಇವತ್ತು ನಾವು ಕೂತಿರೋ ಉದ್ದೇಶ ಏನಂದ್ರೆ, ನಮ್ಮ ಚಿಂತಾಮಣಿ ತಾಲೂಕಿನ ಪ್ರಸಿದ್ಧ ಕ್ಷೇತ್ರವಾದಂತಹ ಕೋನಗುಂಟ್ಲು ಕ್ಷೇತ್ರ ಶ್ರೀ ಯೋಗೇಶ್ವರ ಯಾಜ್ಞವಲ್ಕ ಸಮಿತಿಯ ಅಧ್ಯಕ್ಷರಂತಹ ಶ್ರೀ ಎಸ್ ನಾಗರಾಜ್ ಅವರಿದ್ದಾರೆ ಮತ್ತು ಅವರು ಅಖಿಲ ಕರ್ನಾಟಕ ಮಹಾಸಭಾದ ಉಪಾಧ್ಯಕ್ಷರಾಗಿದ್ದಾರೆ. ಈ ಜಾತಿ ಗಣತಿಯ ಬಗ್ಗೆ ಅವರಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳಿದೆ, ಎಲ್ಲದರಲ್ಲೂ ಭಿನ್ನಾಭಿಪ್ರಾಯಗಳಿದೆ. ಅದ್ರ ಬಗ್ಗೆ ಅವ್ರ ಹತ್ರ ಸಂಕ್ಷಿಪ್ತವಾಗಿ ಕೇಳಿ ತಿಳ್ಕೊಳ್ಳೋಣ. ಆ ನಾಗರಾಜ್ ಸರ್, ನಮಸ್ಕಾರ.
ನಮಸ್ತೆ.
ಇವಾಗ ಜಾತಿ ಗಣತಿ ಮಾಡ್ತಾ ಇದಾರಲ್ಲ, ಇವಾಗ ಬ್ರಾಹ್ಮಣ ಜಾತಿಯಲ್ಲಿ ಯಾವ ತರ ಅವರು ಸರ್ಕಾರ ಮಾಡಿದ್ದಾರೆ?
ಹೌದು. ನೋಡಿ, ಈ ಸರ್ಕಾರ ಜಾತಿ ಗಣತಿ ಮಾಡಲಿ. ಪ್ರತಿಯೊಬ್ಬರು ಹಿಂದೂಗಳಿದ್ದಾರೆ. ಹಿಂದೂಗಳಲ್ಲಿ ಬೇರೆ ಬೇರೆ ಧರ್ಮದವರಿದ್ದಾರೆ, ಬೇರೆ ಬೇರೆ ಜಾತಿಗಳವರಿದ್ದಾರೆ. ಅದರಲ್ಲಿ ಬ್ರಾಹ್ಮಣ ಜಾತಿಯವರು ಕೂಡ ಒಂದು. ಈ ಬ್ರಾಹ್ಮಣ ಜಾತಿಯಲ್ಲಿ ಕೂಡ ಹತ್ತಾರು ಒಡಕುಗಳನ್ನ ಹುಟ್ಟಿಸಿ ಹತ್ತಾರು ಪಂಗಡಗಳ ಹೆಸರುಗಳನ್ನ ನಮೂದೆ ಮಾಡಿ ನಮೂದಿಸಿದ್ದಾರೆ. ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಈ ಜಾತಿ ಗಣಿತ ಗಣತಿ ಮುಖಾಂತರ ಜನಸಂಖ್ಯೆಯನ್ನ ಕಡಿಮೆ ಮಾಡುವ ಉದ್ದೇಶ ಈ ಸರ್ಕಾರದಲ್ಲಿ ಕಾಣಿಸ್ತಾ ಇದೆ. ಮೇಲ್ಜಾತಿಯವರಲ್ಲಿ ಬೇರೆ ಬೇರೆ ಜಾತಿಗಳನ್ನ ಹೆಸರುಗಳನ್ನ ತೋರಿಸಿ ನೋಡಿ, ಈಗ ಒಕ್ಕಲಿಗ ಇರಬಹುದು, ಅದರಲ್ಲಿ ನಾನಾ ಹೆಸರುಗಳನ್ನ ಹುಟ್ಟಿಸಿದ್ದಾರೆ, ಪಂಗಡಗಳನ್ನ ವಿಂಗಡಿಸಿದ್ದಾರೆ. ಲಿಂಗಾಯತರು ಇರ್ಬೋದು, ಅದರಲ್ಲೂ ನಾನಾ ಒಂದು ಉದಾಹರಣೆಗೆ ರೆಡ್ಡಿ ಲಿಂಗಾಯತ, ಬಣಜಿಗ ಲಿಂಗಾಯತ, ಈ ರೀತಿ ಎಲ್ಲ ಮಾಡಿದ್ದಾರೆ. ನಮ್ಮ ಬ್ರಾಹ್ಮಣರಲ್ಲಿ ಕೂಡ ಬ್ರಾಹ್ಮಣರೆಲ್ಲ ಒಂದೇ ಒಂದೇ ಜಾತಿ. ಆದ್ರೆ ಇಲ್ಲೂ ಕೂಡ ಹತ್ತಾರು, ಸುಮಾರು ಒಂದು ಐವತ್ತಕ್ಕೂ ಹೆಚ್ಚು ಪಂಗಡಗಳನ್ನ ಉಲ್ಲೇಖಿಸಿದ್ದಾರೆ. ಇದರ ಅರ್ಥ ಏನಪ್ಪಾ ಅಂತಂದ್ರೆ, ಎಲ್ಲಾ ಜಾತಿಗಳಲ್ಲೂ ಈ ತರ ಒಡಕು ಮಾಡಿ ಬ್ರಾ ಹಿಂದೂಗಳ ಜನಗಣತಿಯನ್ನ ಕಡಿಮೆಯಾಗಿ ತೋರಿಸುವಂತ ಉದ್ದೇಶ ಇವರದು ಇದೇ ಹುನ್ನಾರ ಆಗಿದೆ. ನೋಡಿ, ಈಗ ಮುಸ್ಲಿಂ
ಸರ್- ಸರ್ಕಾರದೆಲ್ಲೋ ಒಂದ್ ಕಡೆ ಸ್ಪಷ್ಟವಾಗಿ ತಿಳಿತಾ ಇದೆ, ಹಿಂದೂಗಳನ್ನ ಒಡೆದು ಆಳ್ಬೇಕು ಅನ್ನೋ ಒಂದು ನೀತಿ ಎದ್ದು ಕಾಣಿಸ್ತಾ ಇದೆ. ಅದಕ್ಕೆ ಹೇಳ್ತೀರಾ?
ಖಂಡಿತ ಖಂಡಿತ. ನೋಡಿ, ಈಗ ಮುಸ್ಲಿಮ್ಸ್ ಅಲ್ಲಿ ಯಾವುದೇ ಪಂಗಡ ತೋರಿಸಿಲ್ಲ ಅವರು, ಬರೀ ಮುಸ್ಲಿಂ ಅಂದ್ರು. ಹಿಂದೂಗಳಲ್ಲಿ ಮಾತ್ರ ಹತ್ತಾರು ಪಂಗಡಗಳನ್ನು ತೋರಿಸಿದ್ರು. ಜಾತಿ ಗಣತಿಯಲ್ಲಿ ಮುಸ್ಲಿಂನ ಪ್ರಭಾವ ಹೆಚ್ಚಿಸುವ ಉದ್ದೇಶ ಈ ಕರ್ನಾಟಕ ಸರ್ಕಾರಕ್ಕಿದೆ. ಮೇಲ್ಜಾತಿಯವರನ್ನ ಒಡೆದು ಅವರ ಜನಸಂಖ್ಯೆ ಕಡಿಮೆ ಅಂತ ಹೇಳಿ ಈಗ ಏನು ರಿಸರ್ವೇಶನ್ಸ್ ಸರ್ಕಾರದಿಂದ ಕೊಡ್ತಾ ಇದೆ, ಇಂಥವೆಲ್ಲನೂ ಎಲ್ರಿಗೂ ಬಡವರಿಗೆ ಸಿಕ್ಕದಿರ ಮಾಡುವಂತ ದುರುದ್ದೇಶ ಇವರಲ್ಲಿ ಕಾಣ್ತಾ ಇದೆ.
ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಹಿಂದೂಗಳ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದೆ ಅನ್ಸಲ್ವಾ?
ಹಿಂದೂಗಳ ಮೇಲೆ ದರ್ಬ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ನಿಜ. ಹಿಂದೂಗಳ ಮೇಲೆ ಈ ಸರ್ಕಾರ ದಬ್ಬಾಳಿಕೆ ಮಾಡ್ತಾ ಇದೆ. ಈಗ ಕ್ರಿಶ್ಚಿಯನ್ಸ್ಗೆ ಮುಸ್ಲಿಮ್ಸ್ಗೆ ಕೊಡ್ತಕ್ಕಂಥ ಬೆಲೆ ಹಿಂದೂಗಳಿಗೆ ಕೊಡ್ತಾ ಇಲ್ಲ. ಅದರಿಂದ ಈ ಸರ್ಕಾರ ನೋಡಿದ್ರೆ ಹಿಂದೂ ಧರ್ಮವನ್ನ ನಾಶ ಮಾಡೋದಕ್ಕೆ ಏನೇನ್ ಬೇಕೋ ಎಲ್ಲಾ ಹುನ್ನಾರಗಳು ನಡೆಸ್ತಾ ಇದ್ದಾರೆ.
ನಿಮ್ಮಲ್ಲಿ ಬ್ರಾಹ್ಮಣ ಕ್ರಿಶ್ಚಿಯನ್ ಇದೆಯಾ?
ಬ್ರಾಹ್ಮಣ ಕ್ರಿಶ್ಚಿಯನ್ ಅನ್ನೋದೇ ಇಲ್ಲ. ಈಗ ಲಿಂಗಾಯತ ಕ್ರಿಶ್ಚಿಯನ್ ಅಂತ ಹುಟ್ಟಿಸಿದ್ದಾರೆ, ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಹುಟ್ಟಿಸಿದ್ದಾರೆ, ಎಲ್ಲಾನು ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಅಂತ ಎಲ್ಲಾ ಪಂಗ ಪಂಗಡಗಳಲ್ಲೂ ಹುಟ್ಟಾಕ್ತಾ ಇದ್ದಾರೆ. ಎಲ್ಲಿದೆ, ಯಾವ ಇದ್ರಲ್ಲಿದೆ ಎಲ್ಲ ಈ ಸರ್ಕಾರ ಹುಟ್ಟಾಕ್ತಾ ಇರುವಂತ ಒಂದು ಹುನ್ನಾರ ಇದು.
ಆಯ್ತು ಸರ್, ಇವಾಗ ಯೋಗ್ಯ ನಿಮ್ಮ ಒಂದು ಪ್ರಥಮ ಶಾಖೆಗಳೇ ಅಂದ್ರೆ ಯೋಗೀಶ್ವರ ನಿಮ್ ಗುರುಗಳಲ್ಲೇ ಶುಕ್ಲ ಯಜುರ್ವೇದಗಳಲ್ಲೇ ಅಲ್ಲೇ ಬೇಫೇರ್ ಮಾಡಿದ ಕನ್ವಾ ಒಂದು ಅದಕ್ಕೆ ಹ್ಮ್
ಹೌದು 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 ನೋಡಿ, ನಾವು ಮೊದಲಿಗೆ ಬ್ರಾಹ್ಮಣರು, ಇಲ್ಲಿ ನಮ್ಮಲ್ಲಿ ಒಳಪಂಗಡ ಇದೆ ಅಂತ ತಗೊಂಡ್ರೆ ಪ್ರಥಮ ಶಾಖೆಗಳು ಕಣ್ಮೂರು ಯಾಜ್ಞವಲ್ಕರು ಮೂರು ಒಂದೇ. ಆದ್ರೆ ಇವರು ಪ್ರತ್ಯೇಕವಾಗಿ ತೋರಿಸಿದ್ದಾರೆ. ಅದರರ್ಥ ಈ ಶುಕ್ಲೇಜುರ್ವೇದಿಗಳನ್ನ ಕೂಡ ಕಡಿಮೆ ಮಾಡ್ಬೇಕು, ಜನಸಂಖ್ಯೆ ಕಡಿಮೆ ಮಾಡಬೇಕು ಅಂತ. ಯಾಜ್ಞವಲ್ಕರು ಗುರುಗಳು, ಅವ್ರ ಶಿಷ್ಯರು ಕಣ್ಣೂರು, ಅವರು ಯಾಜ್ಞವಲ್ಕರ ಪ್ರಥಮ ಶಿಷ್ಯರಾಗಿದ್ರಿಂದ ಪ್ರಥಮ ಶಾಖೆ ಅನ್ನೋ ಹೆಸರು ಬಂದಿದೆ. ಅದನ್ನೇ ಮೂರು ಮಾಡಿ ಇಟ್ಟಿದ್ದಾರೆ. ಇವ್ರು ಯಾರು ಗೈಡ್ಲೈನ್ಸ್ ಕೊಟ್ಟರೋ, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೋ ಒಂದು ಅರ್ಥ ಆಗ್ತಾ ಇಲ್ಲ.
ಅಖಿಲ ಕರ್ನಾಟಕ ಮಹಾಸಭಾಯಿಂದ ನಿಮ್ಗೆ ಏನ್ ಬಂದಿದೆ ಇನ್ಫಾರ್ಮೇಶನ್?
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ವತಿಯಿಂದ ನಮ್ಮ ಅಧ್ಯಕ್ಷರು ಎಲ್ರಿಗೂ ಸೂಚನೆ ಕೊಟ್ಟಿದ್ದಾರೆ. ಎಲ್ಲಾ ಬ್ರಾಹ್ಮಣರು ಕೂಡ ಒಳಪಂಗಡದ ಹೆಸರನ್ನ ಯಾರು ನಮೂದು ಮಾಡಬಾರ್ದು. ಧರ್ಮ ಯಾವುದು ಹಿಂದೂ ಧರ್ಮ, ಜಾತಿ ಯಾವುದು ಬ್ರಾಹ್ಮಣ, ಈ ಎರಡನ್ನು ಮಾತ್ರನೇ ನೋಂದಾಯಿಸಬೇಕು ಅಂತ ಹೇಳಿದ್ದಾರೆ. ನಾವೆಲ್ಲಾ ಬ್ರಾಹ್ಮಣರು ಕೂಡ ಅದನ್ನೇ ಮಾಡ್ತೀವಿ. ನಾವು
ಯಾಕೆ ನಂಬರ್ ಏನೋ ಕೊಟ್ಟಿದ್ದಾರಲ್ಲ, ಇನ್ನೂರ ಹದಿನೆಂಟು.
ನಂಬರ್ ಕೊಟ್ಟಿದ್ದಾರೆ. ಹಿಂದೂ ಧರ್ಮ ಒಂದು, ಮತ್ತೆ ಬ್ರಾಹ್ಮಣ ಅನ್ನೋದು ಇನ್ನೂರ ಹದಿನೆಂಟು. ನಾವು ಎಲ್ಲ ಎಲ್ಲರೂ ಕೂಡ ಅದನ್ನೇ ನಾವು ನೋಂದಾಯಿಸ್ತೀವಿ.
ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದಂತಹ ನಾಗರಾಜನ್ ಅವ್ರಿಗೆ ನಮಸ್ಕಾರ ಹೇಳುತ್ತಾ ಈ ಒಂದು ಗೋಷ್ಠಿಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
Thank you, thank you.